ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಅನು ಲೋಕೇಶ್. ನವರಾತ್ರಿಯ ಮೂರನೆಯ ದಿನ ಸೆಪ್ಟೆಂಬರ್ 24ನೇ ತಾರೀಕು ಬುಧವಾರ ದಿನದಂದು ಬರ್ತಾ ಇರುವಂತಹ ಒಂದು ದೇವಿಯ ಸ್ವರೂಪ ಯಾವುದಪ್ಪ ಅನ್ನುವಂಥದ್ದಾದರೆ ಅದೇ ಈ ಒಂದು ಚಂದ್ರಘಂಟ. ಚಂದ್ರಘಂಟ ಸ್ವರೂಪ ದುರ್ಗೆಯ ಮೂರನೆಯ ಅವತಾರ ಆಗಿರ್ತದೆ. ತನ್ನ ಹಣೆಯ ಮೇಲೆ ಗಂಟೆಯಂತಹ ಅರ್ಧಚಂದ್ರಾಕೃತಿಯನ್ನು ಧರಿಸಿರುವವಳಾಗಿರ್ತಾಳೆ. ಹಾಗೆಯೇ ರಾಕ್ಷಸರನ್ನು ಸಂಹರಿಸುವಂತಹ ಸಂಕೇತದಿಂದ ರಾಕ್ಷಸ ಸಂಹಾರಿಣಿ ಅಂತ ಕೂಡ ಕರೀಲಾಗ್ತದೆ. ಈಕೆಯನ್ನು ಪೂಜಿಸೋದ್ರಿಂದಾಗಿ ಶಕ್ತಿ ಹಾಗೂ ಧೈರ್ಯ ಅನ್ನುವಂತಹದ್ದು ನಮಗೆ ಪ್ರಾಪ್ತವಾಗ್ತದೆ. ಈಕೆಗೆ ಬಹಳ ಪ್ರಿಯವಾಗಿರುವಂತಹ ಸಿಹಿ ತಿಂಡಿಗಳು ಯಾವುದಪ್ಪ ಅಥವಾ ನೈವೇದ್ಯ ಯಾವುದು ಅಂದರೆ ತೆಂಗಿನಕಾಯಿಯಿಂದ ಮಾಡಿದಂತಹ ಅನ್ನವನ್ನು, ಹಾಗೆಯೇ ಅಥವಾ ತೆಂಗಿನಕಾಯಲ್ಲಿ ತಯಾರು ಮಾಡಿದಂತಹ ಚಿತ್ರಾನ್ನವನ್ನು ಬಹಳ ಪ್ರೀತಿಯಿಂದ ಇವಳು ಸ್ವೀಕರಿಸ್ತಾಳೆ. ಹಾಗೆಯೇ ಹಾಲಿನಿಂದ ತಯಾರಿಸಿದಂತಹ ಸಿಹಿ ಪದಾರ್ಥಗಳನ್ನು ಕೂಡ ಇವಳು ಬಹಳ ಪ್ರೀತಿಯಿಂದ ಸ್ವೀಕರಿಸ್ತಾಳೆ. ಹಾಗೆಯೇ ಈಕೆಗೆ ಬಹಳ ಪ್ರಿಯವಾದಂತಹ ಬಣ್ಣ ಈ ವರ್ಷದಲ್ಲಿ ನೀವು ಅರ್ಪಿಸಬೇಕಾಗಿರೋದು ಕಡು ನೀಲಿಯ ಬಣ್ಣ. ಕಡು ನೀಲಿಯ ಬಣ್ಣವನ್ನು ಕೂಡ ನೀವು ಧರಿಸಿ ತಾಯಿಯನ್ನು ಪೂಜೆ ಮಾಡೋದ್ರಿಂದಾಗಿ ತಾಯಿಯ ಅನುಗ್ರಹವಾಗ್ತದೆ. ಇನ್ನು ನಿಮ್ಮ ಜೀವನದಲ್ಲಿ ಹೆಚ್ಚು ಸಮಸ್ಯೆಗಳಿದೆ, ಅದಕ್ಕೆ ಪರಿಹಾರ ಬೇಕು ಅಂದರೆ ಕೆಳಗೆ ಕಾಣ್ತಾ ಇರುವಂತಹ ಗುರುಜಿಯ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆಯೇ ನಮ್ಮ ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಫಾಲೋ ಮಾಡಿ, ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ.